ಗಂಗಾ, ಯಮುನಾ,
ಬನ್ನಿ ಸ್ವಾಮಿ, ಈಗ ಬಂದ್ರ? ಯಾವಾಗ ಬಂದ್ರಿ?
ಬೆಂಕಿ ಹಚ್ಚಿರಿ ನಿಮ್ಮ ಸ್ವಾಮಿ ಮಾಮ ಎಂಬ ಶಬ್ದಕ್ಕೆ. ಮನೆಯಲ್ಲಿ ಎಲ್ಲರೂ ಮಸಣವಾದರೆಂಬಂತೆ ಸದ್ದಿಲ್ಲದೆ ಕಾಮನ ಆಟ ಆಡುವುದು ಸಿದ್ಧರಾಗಿರುವರ ಬಂಡ ಬಂಡೆಯರೇ.
ಸ್ವಾಮಿ, ಎಂತ ಮಾತಾಡ್ತಾ ಇದ್ದೀರ ನೀವು? ಅಲ್ಲ ರೀ, ಜಲ ಗಂಗೆಯಷ್ಟೇ ಪವಿತ್ರವಾದವ್ರು ನಾವು. ಆದ್ರೆ ನಮ್ಗೆ ಈ ರೀತಿ ಬಾಯಿಗೆ ಬಂದ ಹಾಗೆ ಮಾತಾಡ್ಬೇಡ್ರಿ. ನೋಡ್ರಿ, ನಾವು ಯಾವ ತಪ್ಪನ್ನು ಮಾಡಿಲ್ಲ ರೀ. ನಿಮ್ಮ ಕಾಲು ಹಿಡಿದು ಬೇಡ್ಕೊತೀನಿ ರೀ, ಕಾಲಿ.
ಮುಟ್ಟದಿರು ನನ್ನ ಪಾದವನ್ನು ಹೇಸಿ ಹೆಣ್ಣೆ, ಪವಿತ್ರ ಗಂಗೆ ಎಂದು ಹೇಳಿ ಮಿಂಡನೊಡಗೂಡಿ ಗಂಡನಾದ ನನ್ನ ಮುಖಕ್ಕೆ ಕೆಂಡ ಒಗೆದು ಸುಡಲು ನೋಡುರಿವರ ಬಂಡ ಸೂಳೇರೆ. ತಂದೆ ತಾಯಿಗಳಿಲ್ಲದ ತಪ್ಪಲಿ ಎಂದು ನಿನ್ನನ್ನು ಮದುವೆಯಾದರೆ ತಕ್ಕ ಶಿಕ್ಷೆ ಕೊಟ್ಟು ಬಿಟ್ಟಿ ಗಂಗಾ. ಯಾರು ಯಾರವರು ನಿಮ್ಮ ಪ್ರಿಯಕರರು?
ಏನು ಹೆಣ್ಣುಗಳಿಗೆ ಯಾರು ಪ್ರೇಕರ ಅಂತ ಕೇಳಿದ್ರೆ ಏನಂತ ಹೇಳಬೇಕು ಮಾವ, ಗೊತ್ತಿಲ್ಲದ ವಿಷಯವನ್ನ.
ಗೊತ್ತಿಲ್ಲವೆಂದು ಗತ್ತಿನಾಟ ಹಚ್ಚಿ ನಿಪ್ಪತ್ತಿಗೆ ಮಾಡಿಬಿಟ್ಟಿ ನಿಮ್ಮ ಮನೆತನದ ವಂಶ ಜ್ಯೋತಿಯನ್ನು. ಇಂದು ಅದು ಅಲ್ಲದೆ ನನ್ನ ತಮ್ಮನ ಮಡದಿಯಾಗಿ ನನ್ನ ತಮ್ಮನ ಮಡದಿಯಾಗಿ ಬಂದು ನಮ್ಮೆಲ್ಲರ ಕಣ್ಣಿಗೆ ಮಣ್ಣೆರಚಿ ಗಂಡ ಬಿಟ್ಟ ಕೈ ಆಳಿಯಂತೆ ಬಂಡ ಸೂಳೆಯರ ಮುಸುಕು ಹಾಕಿಕೊಂಡು ತಿರುಗುತ್ತಿರುವಿ. ಕಳೆದು ಬಿಟ್ರಿ ನಮ್ಮ ಮನೆತನದ ಮರ್ಯಾದೆಯನ್ನು.
ಬಾವಾ, ನಾವಂತ ಹೇಸಿ ತಂದ ವೇಷದ ವೇಷ ಹಾಕಿ ನಮ್ಮ ಗರ್ಭತನಕ್ಕೆ ಘಾಸ್ ತಂದು ಕೊಟ್ಟಿಲ್ಲ ಮಾವ, ಘಾಸ್ ತಂದು ಕೊಟ್ಟಿಲ್ಲ ನಿಮ್ ಸೊಸೆಯಂದ್ರು. ಆ ಸೀತಾ ಮಾತ್ರ ಹೊತ್ತುಕೊಂಡು ಹೋಗಿರುವ ಆ ರಾವಣ ಅವನಂಥ ರಾಕ್ಷಸ ಅಂತವನ ಸತಿ ಮಂಡೋದರಿ ಅಂತೆ ನಮ್ಮ ಗರ್ಭತನ ನಾವು ಕಾಪಾಡ್ಕೊಂಡು ಬಂದಿದ್ದೀವಿ ಬಾವ. ನೋಡು, ನಾವು ನಮ್ಮ ಗರ್ಭಿತನವನ್ನ ಕಳ್ಕೊಂಡಿಲ್ಲ, ನಾವು ಗಂಗೆ ಎಷ್ಟು ಪವಿತ್ರರು.
ಹತ್ತು ಹತ್ತು ಬಿತ್ತದಿರು ಬಣ್ಣದ ಮಾತನ್ನು ಪ್ರತ್ಯಕ್ಷ ಕಂಡರು ಪರೋಕ್ಷವಾಗಿ ನನಗೆ ಎದುರುತ್ತರು ನೀಡುತ್ತಿರುವಿ ಎಂದಾಗ ನೀನು ಯಾವ ಜಾತಿಯ ಹೆಣ್ಣು ಗಂಗಾ? ಕೊಡು ನಿನ್ನ ತಂಗಿಗೆ ತಂಗಿ ನೀಡಿದ ಮಾತಿಗೆ ಉತ್ತರವನ್ನು. ರಾವಣನ ಹೆಂಡತಿ ಮಹಾಸತಿ ಮಂಡೋದರಿಯಂತೆ, ನೀನು ಮಹಾಗರತಿಯಂತೆ, ನಾವು ರಾವಣರಂತೆ. ಹೇಳು, ಯಾವುದು ಸತ್ಯ, ಯಾವುದು ಸುಳ್ಳು?
ಸ್ವಾಮಿ, ಕಾಮಿನಿಯಾದವರ ಕಣ್ಣಿಗೆ ಜಗತ್ತೇ ಹಳದಿಯಾಗಿ ಕಾಣಿಸುತ್ತದೆ ಅಂತೆ. ಅದೇ ರೀತಿಯಾಗಿ ನಾವೀಗ ತಪ್ಪು ಮಾಡಿದ್ದೀವಿ ಅಂತ ನೀವು ತಿಳಿದುಕೊಂಡಿದ್ದೀರಾ? ಇಲ್ಲ ರೀ, ಇಲ್ಲ. ಹೇಮರೆಡ್ಡಿ ಮಲ್ಲಮ್ಮನ ಸತ್ಯಕ್ಕೆ ಭರಮರೆಡ್ಡಿ ಮೆಚ್ಚಿಕೊಂಡ, ಸೀತೆಯ ಸತ್ಯಕ್ಕೆ ರಾಮ ಮೆಚ್ಚಿಕೊಂಡ, ಭಾನುಮತಿಯ ಸತ್ಯಕ್ಕೆ ದುರ್ಯೋಧನ ಅವಳು ತಬ್ಬಿಕೊಂಡ. ಆದ್ರೆ ಯಾವ ತಪ್ಪು ಮಾಡದೇ ಇರುವ ನಮ್ಮ ಮೇಲೆ ಈ ರೀತಿ ಅಪವಾದದ ಹೊರೆಯನ್ನು ಹೊರಿಸಬೇಡ್ರಿ, ಹೊರಿಸಬೇಡ್ರಿ. ಯಾಕೆಂದ್ರೆ ನಾವಿಬ್ಬರು ನಿಜ ಗರತಿ ಭಾರತೀಯರು ಸ್ವಾಮಿ, ನಿಜ ಗರತಿ ಭಾರತೀಯರು.
ಸುಳ್ಳು ಸುಳ್ಳು ಸುಳ್ಳು, ನಾನಿದನ್ನು ನಂಬಲಾರೆ. ಪತಿಗೆ ಮೋಸ ಮಾಡಿದ ಪಾಪಿಗಳು ನೀವು.
ಸ್ವಾಮಿ,
ನುಡಿಯಬೇಡ ಸ್ವಾಮಿ ಎಂಬ ಪವಿತ್ರ ಶಬ್ದವನ್ನು. ಗಂಗಾ, ಪತಿಯೇ ದೇವರೆಂದು, ಗಂಡನೇ ದೇವರೆಂದು ನನ್ನ ಉರಿಯುವ ಹೊಟ್ಟೆಗೆ ತುಪ್ಪ ಹಾಕಿದಂತಾಗುತ್ತದೆ. ಗಂಡನೇ ದೇವರೆಂದು ನಂಬಿ ಇಂದು ನನ್ನನ್ನು ದೇವಕ್ಕೆ ಹೋಲಿಸಿದೆಯಲ್ಲ ಗಂಗಾ. ಹೇಗೆ ತಾಳಲಿ ಈ ತಾಪವನ್ನು, ಹೇಗೆ ತಾಳಲಿ? ಒಂದು ಕಡೆ ನನ್ನ ತಮ್ಮನ ತಾಪ, ಇನ್ನೊಂದು ಕಡೆ ನಿಮ್ಮ ಚೆಲ್ಲಾಟದ ತಾಪ. ಈ ಪಾಪ ತಗುಲುವ ಮುನ್ನ ಒಂದು ತೊಟ್ಟು ವಿಷ ಕೊಟ್ಟಿದ್ರು ಸಂತೋಷವಾಗಿ ಸಾಯುತ್ತಿದ್ದೇನೆಲ್ಲ ಗಂಗಾ, ಸಾಯುತ್ತಿದ್ದೆ.
ಎಂತ ಮಾತಾಡ್ತಿದ್ದೀರ ಮಾವ, ಎಂತ ಮಾತಾಡ್ತಿದ್ದೀರಾ? ಇಲ್ಲ ರೀ, ಇಲ್ಲ. ನೋಡಿ, ನೀವು ಉಂಡು ಬಿಟ್ಟಿರುವ ಈ ಎಡೆಗೆ ಯಾವತ್ತಿದ್ರು ನಾವು ಮಸೆ ಬೆಳೆದಿಲ್ಲ ಸ್ವಾಮಿ, ಮಸೆ ಬೆಳೆದಿಲ್ಲ ರೀ.
ಇನ್ನು ಕರೆದಿರು ತಾಯಿ ನನಗೆ ಮಾಮ ಸ್ವಾಮಿ ಅನ್ನುವ ಶಬ್ದವನ್ನು. ಇದು ಕಷ್ಟದಲ್ಲಿಯೇ ಬೆಳೆದು ಕಷ್ಟದಲ್ಲಿಯೇ ಹೋಗುವ ದೇಹ. ನಿಮ್ಮ ಪತಿವ್ರತೆಯನ್ನು ನೀವು ತೋರಿಸಲು ಸಿದ್ಧರಿದ್ದರೆ ಕೈ ಎತ್ತಿ ಸಾ ಕೈ ಎತ್ತಿ ಹರಿಶ್ಚಂದ್ರನ ಸಾಕ್ಷಿಯಾಗಿ ಹೇಳಿ.
ನೋಡಿ, ನಿಮ್ಮ ಪಾದ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ, ನೀವು ಉಂಡು ಕೈ ತೊಳೆದ ಈ ಮಣ್ಣಿನ ಮಡಿಕೆ ಯಾವತ್ತಿದ್ರು ಇದು ಹಳಸಿಲ್ಲ ರೀ, ಹಳಸಿಲ್ಲ. ನನ್ನ ಮಾತನ್ನು ನಂಬಿ ಸ್ವಾಮಿ, ನನ್ನ ಮಾತನ್ನು ನಂಬ್ರಿ.
ಗರತಿ ನಾನೆಂದು ಎಳೆಯಬೇಡ ಗಂಗಾ ಗೋರಿಗೆ ಈ ಪಾಪದ ಪಿಂಡವನ್ನು. ನಿನ್ನ ಮಾತಿನಂತೆ ಹೇಳಿ ಸೂಳೆಯರು ಕಟ್ಟಿದ್ದಾರೆ ಸೂಳೆ ಪಟ್ಟವನ್ನು ನಿನ್ನಂತ ಗರತಿಯರು. ಗಂಡನೇ ದೇವರೆಂದು ಮಿಂಡನೊಡಗೂಡಿ ತಿರುಗುತ್ತಿದ್ದಾರೆ ನಿನ್ನಂತ ಮಹಾಗರತಿಯರು.
ನಿನ್ನನ್ನೇ ಮದುವೆಯಾಗುತ್ತೇನೆಂದು ಒಪ್ಪಿಸಿ ಅವನಿಗೆ ಮೈ ಒಪ್ಪಿಸಿ ಮತ್ತೊಬ್ಬನ ಕೈ ಹಿಡಿದು ತಿರುಗುತ್ತೆ ತಿರುಗುತ್ತಿದ್ದಾರೆ ನಿನ್ನಂತ ಬಂಡ ಗರತಿಯರು. ಹಣದಾಸೆಗಾಗಿ ಕಟ್ಟಿದ ತಾಳಿಯನ್ನು ಕಿತ್ತೊಗೆದು ಬಂಡ ಸೂಳೆಯರ ಮುಸುಕು ಹಾಕಿಕೊಂಡು ಮಿಂಡನ ಜೊತೆ ತಿರುಗುತ್ತಿದ್ದಾರೆ ನಿನ್ನಂತ ಮಹಾಗರತಿಯರು. ಹೆಂಡತಿ ಮಾಡುವ ಹೀನ ಕೃತ್ಯವ ಗಂಡನು ಕಂಡೊಡನೆ ಪ್ರತ್ಯಕ್ಷ ಕಂಡು ಪ್ರಮಾಣಿಸಿ ನೋಡಿದರು ಅವನ ಕಣ್ಣಿಗೆ ಮಣ್ಣೆರಚಿ ನಾನು ಮಾಡಿಲ್ಲ, ನಾನು ಮಾಡಿಲ್ಲ, ನಾನು ಮಹಾಗರತಿ ಎಂದು ಹೇಳುತ್ತಿದ್ದಾರೆ ನಿನ್ನಂತ ಗರತಿಯರು. ನೀನು ನನ್ನ ಹೆಂಡತಿಯಲ್ಲ, ಗಂಡನನ್ನು ಗುಂಡಿಕ್ಕಿ ಕೊಲ್ಲುವ ಸೂಳೆ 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 ಸೂಳೆ. ರೈತನ ಬಾಳು ಕಣ್ಣೀರಿನ ಗೋಳು, ರೈತನ ಬಾಳು ಕಣ್ಣೀರಿನ ಗೋಳು.
ಸ್ವಾಮಿ, ಅಷ್ಟೊಂದು ಸಂಶಯ ನಮ್ಮ ಮೇಲೆ ಇದ್ರೆ ನೀವೇ ನಿಮ್ಮ ಕೈಯಾರೆ ನನ್ನನ್ನು ಕತ್ತರಿಸಿ ಕಿತ್ಕೊಂಡು.
ನನಗೇಕೆ ಸ್ವಾಮಿ ಸ್ವಾಮಿ ಎಂದು ಕರೆಯಬೇಡಮ್ಮ. ನಿನ್ನ ಸ್ವಾಮಿ ಬಹುದೂರ ಹೋಗಿಬಿಟ್ಟ, ನಿನ್ನ ಸ್ವಾಮಿ ಬಹುದೂರ ಹೋಗಿಬಿಟ್ಟ.
ಬಾಬಾ, ಗಂಡಂದ್ರಿಗೆ ಬೇಡವಾದ ಹೆಣ್ಣುಗಳು ಈ ಭಂಡ ಸಮಾಜಕ್ಕೂ ಬೇಡ. ನಮ್ಮನ್ನ ನಿನ್ನ ಕೈಯಾರೆ ಕತ್ತಿಸ್ಕು ಸಾಯಿಸ್ಬಿಡು ಬಾಬಾ.
ಬೇಡಮ್ಮ, ಬೇಡ ಬೇಡ. ಇನ್ನು ನೀವು ಈ ಪಾಪಿಯ ಮುಖವನ್ನು ಎಂದಿಗೂ ನೋಡಬೇಡಿ. ನಾನು ನನ್ನ ಸ್ಥಳಕ್ಕೆ ಹೋಗುತ್ತೇನೆ.
ಬಾಬಾ.
ನಗುತ್ತೈತೆ ದೈವ ಅಳುತ್ತೈತೆ ಜೀವ, ನಗುತ್ತೈತೆ ದೈವ ಅಳುತ್ತೈತೆ ಜೀವ, ವಿಧಿಯಾಟ ಕಂಡು ಯಾರು ಮಾನವ, ವಿಧಿಯಾಟ ಕಂಡು ಯಾರು ಮಾನವ. ನಗುತ್ತೈತೆ ದೈವ ಅಳುತ್ತೈತೆ ಜೀವ, ನಗುತ್ತೈತೆ ದೈವ ಅಳುತ್ತೈತೆ ಜೀವ, ವಿಧಿಯಾಟ ಕಂಡು.